ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ಮೊದಲ ಆದ್ಯತೆ ನೀಡಿ ಸಚಿವ ಕೆ ವೆಂಕಟೇಶ್. ಜಿಲ್ಲೆಗೆ ಸಂಬಂಧಿಸಿದಂತೆ ಕುಡಿಯುವ ನೀರು, ಜಾನುವಾರುಗಳ ಮೇವು ಲಭ್ಯತೆ ಮತ್ತು ಪ್ರಕೃತಿ ವಿಕೋಪಗಳ ಕುರಿತು ಅಧಿಕಾರಿಗಳೊಂದಿಗೆ ಸಭೆ. ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ದೂರು ಬರದಂತೆ ಅಧಿಕಾರಿಗಳು ಮುಂಜಾಗ್ರತೆ ವಹಿಸಬೇಕು ಎಂದು ರೇಷ್ಮೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್ ಅಧಿಕಾರಿಗಳಿಗೆ ಸೂಚಿಸಿದರು. ನಗರದ ಜಿಲ್ಲಾಡಳಿತ ಭವನದಲ್ಲಿರುವ ನ್ಯಾಯಾಲಯ ಸಭಾಂಗಣದಲ್ಲಿ ಚಾಮರಾಜನಗರ ಜಿಲ್ಲೆಗೆ ಸಂಬಂಧಿಸಿದಂತೆ ಕುಡಿಯುವ ನೀರು, ಜಾನುವಾರುಗಳ ಮೇವು ಲಭ್ಯತೆ ಮತ್ತು ಪ್ರಕೃತಿ ವಿಕೋಪಗಳ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಜಿಲ್ಲೆಯ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮಾಹಿತಿ ಪಡೆದು ಮಾತನಾಡಿದರು. ಅವರು ಚರ್ಮಗಂಟು ರೋಗ ನಿಯಂತ್ರಣಕ್ಕೆ ಬರುವ ತನಕ ಅಧಿಕಾರಿಗಳು ಕ್ರಮ ವಹಿಸಬೇಕು ಎಂದು ಸೂಚಿಸಿದರು. ಸಭೆಯಲ್ಲಿ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ, ಜಿಲ್ಲಾ ಪಂಚಾಯಿತಿ ಸಿಇಒ ಮೋನಾರಥ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹಾಗೂ ಅಧಿಕಾರಿಗಳು ಭಾಗವಹಿಸಿದರು. ವರದಿ ಹೊಮ್ಮನಂಜುಂಡ ನಾಯಕ, prajapower TV, ಚಾಮರಾಜನಗರ.
6 ಸರ್, ಅವು ರಿಕವರ್ ಆಗ್ತಾ ಇದಾವೆ ಸರ್.
ರಿಕವರ್ ಆಗ್ತಾ ಇದೆ.
ರಿಕವರ್ ಆಗ್ತಾ ಇದೆ ಸರ್, ಹೌದು.
ಅದೇ ಇದು ಐಡೆಂಟಿಫೈ ಮಾಡೋದು ಲೇಟ್ ಆಯ್ತಾ? ಅವರು ಇದು ರೈತರು ನಿಮ್ಗೆ ತಿಳಿಸಿಲ್ಲ ಮೊದಲು ಗಂಟು ರೋಗ ಬಂದಿದ್ದು?
ಅಲ್ಲ, ಐಡೆಂಟಿಫೈ 10ನೇ ತಾರೀಕು ಆಯಿತು ಸರ್ ನಮಗೆ.
ಅಪ್ಪ, ನಿಮಗೆ ಬಂದಿದ್ದು ಸರಿ, ರೈತರಿಗೆ ಮೊದಲೇ ಗೊತ್ತಿರ್ಬೇಕಲ್ಲ ಅದು ಈ ಚರ್ಮದ ರೋಗ ಬಂದು ಗೊತ್ತಾಗ್ಬೇಕಲ್ಲ.
ಅಲ್ಲ, ಕೆಲವು ಸಲ ಏನಾಗುತ್ತೆ ಸರ್ ಅಂತಂದ್ರೆ, ಚರ್ಮಗಂಟು ರೋಗ ಈ ಗಂಟುಗಳು ಕಾಣಿಸ್ಕೊಂಡಾಗ ಗೊತ್ತಾಗುತ್ತೆ ಸರ್. ಕೆಲವು ಸಲ ಏನಾಗುತ್ತೆ ಅಂದ್ರೆ ಬರೀ ಕಾಲು ಉಜ್ಕೊಳ್ಳೋದು. ನಾವು ಈಗ ಕ್ರಮ ಕೈಗೊಂಡಿದ್ದೀವಿ ಸರ್. ಸುಮಾರು 907 ಕುರಟ್ಟಿ ಗ್ರಾಮದ ಸುತ್ತ ವ್ಯಾಕ್ಸಿನ್ ಆಗಿದೆ. ಮತ್ತೆ ಅದನ್ನ ಎಪಿ ಸೆಂಟರ್ ಕೇಂದ್ರ ಬಿಂದು ಅಂತ ತೆಗೆದುಕೊಂಡು ಒಂದು 10 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಎಲ್ಲದಕ್ಕೂ ವ್ಯಾಕ್ಸಿನ್ ಮಾಡಿದ್ದೀವಿ ಸರ್.
ಈಗ ಏನೀಗ ಈ ಬಂದಿದೆಯಲ್ಲ, ಏನ್ ಕಾಯಿಲೆ ಅದು?
ಚರ್ಮಗಂಟು ರೋಗ ಸರ್, ವೈರಸ್ ಕಾಯಿಲೆ ಸರ್ ಅದು.
ಚರ್ಮಗಂಟು ರೋಗ. ಅದು ಬರೀ ಕುರಟ್ಟಿ ಗ್ರಾಮ, ಒಂದೇ ಗ್ರಾಮ?
ಒಂದೇ ಗ್ರಾಮದಲ್ಲಿ ಕಂಡು ಬಂದಿರೋದು.
ಎಷ್ಟು ಮನೆಗಳಲ್ಲಿದೆ ಅದು?
ಐದು ಐದು ಆರು ಮನೆಗಳಲ್ಲಿ ಸರ್.
ಆರು ಮನೆಗಳಿದೆ. ಏನು ಅವ್ರಿಗೆಲ್ಲ ನೀವು ಹೋಗಿ ಗೈಡ್ ಮಾಡ್ಬೇಕು.
ಮಾಡಿದ್ದೀವಿ ಸರ್, ಮಾಡಿದ್ದೀವಿ. ಈಗ ಹಿರಿಯ ಡಾಕ್ಟರ್ ಇದ್ದಾರೆ ಸರ್.
ಈಗ ಆಮೇಲೆ ಚರ್ಮಗಂಟು ರೋಗ ಇದೆಯಲ್ಲ, ಅದು ಹರಡೋ ರೋಗ ತಾನೆ?
ಹೌದು ಸರ್. ಹೌದು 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 ಸರ್.
ಸೊಳ್ಳೆಯಿಂದ ಹೋಗುತ್ತೆ. ನೀವು ಅವ್ರಿಗೆ ಗೈಡ್ ಮಾಡಿ.
ವೆಕ್ಟರ್ ಬಾರ್ನ್ ಸರ್, ಸೊಳ್ಳೆಗಳಿಂದ ಬರುವಂಥದ್ದು. ಗೈಡ್ ಮಾಡಿದ್ದೀವಿ ಸರ್ ನಾವು ಹೋಗಿ ನೀವು ಹೌದು ಸರ್, ಹೌದು ಹೌದು, ಮಾಡಿದ್ದೀವಿ ಸರ್, ಹೇಳಿದ್ದೀವಿ ಸರ್.
ಸಪ್ರೇಟಾಗಿ ಇಡಬೇಕು, ಅವರ ಜೊತೆ ಇಡಬೇಕು ಅಂತ ಹೇಳಿದ್ದೀರ. ಆರು ಕರು ಸತ್ತೋಗಿ, ಆರು ಕರುಗಳು ಸತ್ತೋಗಿರೋದ?
ಕರುಗಳು ಸರ್ ಸತ್ತಿರೋದು.
ಎಷ್ಟು ತಿಂಗಳ ಕರುಗಳು?
ಸರ್, 7ರಿಂದ 8 ತಿಂಗಳು.
7ರಿಂದ 8 ತಿಂಗಳು.
ಹೌದು ಸರ್, ಹೌದು.
ಎನ್ನೋಡ್ ವಿಲೇಜ್ ಇಂದ ಕೊಡ್ತಾ ಇದ್ರು, ಚಾಮರಾಜನಗರ ಟು ವಿಲೇಜ್ ಬಂದಿತ್ತು, ಆ ನೀರೆಲ್ಲ ಕೊಡ್ತಾ ಇದ್ರು ಸರ್. ಸ್ವಲ್ಪ ಈಗ ಪ್ರಾಪರ್ ನೀರು ಅಲ್ಲಿ ಸಿಗ್ತಾ ಇಲ್ಲ ಬೇಡಿಕೆ ಅಷ್ಟು ಅಂತ ಅಂತೇಳಿ ನಮ್ಮ MBS ನೀರಿಂದ ಕೊಡೋದು ಅಂತ ಚಿತ್ರದುರ್ಗದಲ್ಲಿ ಒಂದು MBS ಸಿಗ್ತಾ ಇತ್ತು ಸರ್. ಅಲ್ಲಿಂದ ನೀರು ತಂದು ಕೊಡೋದು ಅಂತ ಹೇಳಿದ್ರೆ ಪೈಪ್ ಲೈನ್ ಆಗಿಲ್ಲ ಸರ್. NH ರೋಡಲ್ಲಿ ಮಂಗಳದ ಹತ್ರ ಒಂದು 100-150 ಮೀಟರ್ ಪೈಪ್ ಲೈನ್ ಆಗ್ಬೇಕು ಸರ್. ಸ್ವಲ್ಪ ಒಂಚೂರು NH.
ಮಾಡ್ಬೇಕು ನೀವು.
Yes.
ರೆಗ್ಯುಲರ್ ಆಗಿ ಮಾನಿಟರ್ ಮಾಡೋ ಥರ ಎಲ್ಲೆಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ ಈ ಜಿಲ್ಲೆನಲ್ಲಿ, ಹಳ್ಳಿಗಳಲ್ಲಿ ಎಲ್ಲ ಸ್ವಲ್ಪ ನೀವು ಐಡೆಂಟಿಫೈ ಮಾಡಿಸು.
Yes. Yes. Yes.
Present ಯಾವುದಿದೆ, ಫ್ಯೂಚರ್ ಏನಾಗ್ಬೋದು ಅಂತ ಹೇಳ್ತಾ ಇದ್ದಾರಲ್ವ ಏನು, ಅದಕ್ಕೆಲ್ಲ ಮುಂಜಾಗ್ರತೆ ಕ್ರಮ ತಗೋಬೇಕು.
Yes. Yes.
ಜನರು ಕುಡಿಯೋ ನೀರಿಲ್ಲ ಅಂತೇಳಿ ದೂರ ಬರಬಾರ್ದು, ಅಷ್ಟೇ ನಮಗೆ ಬೇಕಾಗಿದೆ. ಈ ಸರ್ಕಾರ ಕುಡಿಯೋ ನೀರು ಕೊಡಲಿಲ್ಲ ಅಂತ ಆಗಬಾರ್ದು. ನಿಮಗೆ ಜವಾಬ್ದಾರಿ ಸ್ವಲ್ಪ ನೀವು ಸ್ವಲ್ಪ ಯಾರು ಮಾಡ್ಬೇಕು, ಅಲ್ಲಿಗೆ ತಹಶೀಲ್ದಾರರು ಯಾರೋ ಒಂದು ಕಮಿಟಿ ಮಾಡಿ ಏನೋ ಜವಾಬ್ದಾರಿ ವಹಿಸ್ಬೇಕು ಯಾರು ಇರೋರು, ಯಾರು ತಹಶೀಲ್ದಾರ್ ಇನ್ಸ್ಪೆಕ್ಟರ್.
Yes sir, yes sir. Yes. Yes yes.
ನೀರಿಲ್ವಾ ನಿಮ್ಮ ಆ ಭಾಗದಲ್ಲಿ?
ಇಲ್ಲ, ಆ ಕಡೆ ಇಲ್ಲ
ಇಲ್ಲ ಸರ್,
ಹಾಂ,
ಇಲ್ಲ.
ಕಡಿಮೆ ಇದೆ.
ಹೌದಾ? ಮತ್ತೆ ಟ್ಯಾಕ್ಟರ್ಗೆಲ್ಲ ಏನು ಮಾಡ್ತಾ ಇದ್ದಾರೆ ಜನ?
ಅಷ್ಟೊಂದು ಸಮಸ್ಯೆ ನೀರು ದನಕರುಗಳಲ್ಲಿ ಕುಡಿಯಕ್ಕೆ ನೀರಿಲ್ಲ, ಆ ಥರ ಏನು ಸಮಸ್ಯೆ, ನೀರು ಕಡಿಮೆ ಆಗಿದೆ. ಸ್ವಲ್ಪ ಸ್ವಲ್ಪ ಬರ್ತದೆ, ಅದನ್ನೇ ಅಡ್ಜಸ್ಟ್ ಮಾಡಿ ಮಾಡ್ತಾ ಇದ್ದೀವಿ.
ಆಯ್ತಪ್ಪ, ಈಗ ಒಂದೇ ಹೋಯ್ತಾ ಹೋಯ್ತಾ ರಾಗಿ ಜಾಸ್ತಿನೇ ಆಗುತ್ತಾ, ಕಡಿಮೆ ಆಗಲ್ಲ.
ಮಳೆ ಬರೋ ತನಕ, ಮಳೆ ಬಂದರೆ ಈಗ ಒಂದು ನಿನ್ನೆ ಮೊನ್ನೆ ಸ್ವಲ್ಪ ಮಳೆ ಆಗಿದೆ, ತೊಂದರೆ ಇಲ್ಲ, ಆ ಥರ ಇಲ್ಲ. ನಮ್ಗೆ ಇದೆ ಅದೇ ಥರ
ಇದು ಮಳೆ ಎಲ್ಲ ಮುಗಿತಾನೆ ಬಂತಂದ್ರೆ ಹಿಂಗ ಮಳೆ ಇದೆ, ಈಗ ಬಿದ್ದರೆ ಈ ತಿಂಗಳು ಮಳೆ ಬರ್ಬೇಕು ಕರೆಕ್ಟಾಗಿ, ಇನ್ನೇನು ಮಳೆ ಬರುತ್ತೆ?
ನಮ್ಗೆ ಆ ಕಡೆ ಸೆಪ್ಟೆಂಬರ್ ಮೇಲೆ
ಹಾಂ,
ನಮ್ಮ ಕಡೆ ಹಿಂಗಾರು ಆ ಕಡೆ ಸೆಪ್ಟೆಂಬರ್ ಮೇಲೆ
ನಿಮ್ಮ ಕಡೆ ಇದ್ರೆ ಯಾವುದು?
ಅದು ಅನುಭವ.
ಆಯ್ತು, ನೀವು ಇದಕ್ಕೆ ಇವರು ಯಾವ ತಿಂಗಳು ಎಷ್ಟೆಷ್ಟು ಮಳೆ ಬೀಳ್ತದೆ ಹೇಳ್ರಿ ನೋಡೋಣ.
ನೀರು ಸಮಸ್ಯೆ ಕಡಿಮೆ ಆಗಿದೆ. ನೀವು ಹಿಂದಿನ
ಅದು ಸಮಸ್ಯೆ ಬಗೆಹರಿದಿಲ್ವಲ್ಲ.
ಮೀಟಿಂಗಲ್ಲಿ
ಸರ್, ಲಾಸ್ಟ್ ಮೊನ್ನೆ CM ಅವರು ಮೀಟಿಂಗ್ ತೊಗೊಂಡ್ರು, ಆವಾಗ ಕೂಡ ಸರ್ ಹೇಳಿದರು 3,000 ನಮಗೆ ಈ ಥರ ಸಮಸ್ಯೆ ಆಗ್ತಾ ಇದೆ.
ಆಯ್ತಪ್ಪ, ಆಯ್ತು, ಇದೆ ಸಮಸ್ಯೆ ಇದೆ ಅಂತ ಆದಮೇಲೆ ನೀವು ಎಷ್ಟು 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 ಕೋಟಿ ಖರ್ಚು ಮಾಡಿದ್ದೀರಿ?
ಎಸ್. 8 crore.
1 ಕೋಟಿ 40 ಕೋಟಿ ಕುಡಿಯೋ ನೀರಿಗೆ ಮಾಡಿರೋದು,
ಏನು ಖರ್ಚು ಮಾಡಿದ್ದೀರಿ? ಏನೇನು ಮಾಡಿದ್ದೀರಿ?
ಏನೇನು ಮಾಡಿದ್ದಾರೆ?
ಮೋಟ್ರು ಕೊಡ್ತಿರೋದು, ಬೋರ್ ಹಾಕ್ಸಿರೋದು, ಪೈಪ್ ಲೈನ್ ಮಾಡಿಸಿರೋದು, ಟ್ಯಾಂಕರ್ ನೀರು ಸರಬರಾಜು ಮಾಡೋದು, ಖಾಸಗಿ ಬೋರ್ವೆಲ್ ಸರಬರಾಜು ಮಾಡಿರೋದು, ಇವೆಲ್ಲ
ಟ್ಯಾಂಕರ್.
ಮತ್ತು ಸಮಸ್ಯೆ ಬಗೆಹರಿದಿಲ್ವಲ್ಲ ಮತ್ತೆ?
ಸರ್, ಲಾಸ್ಟ್ ಇಯರಿಂದ ತುಂಬ ಡೆಡಿಷನ್ ಆಗಿದೆ ಸರ್, ಮಳೆನೇ ಬರ್ತಾ ಇಲ್ಲ ಸರ್.
ಬೇರೆ ಬೇರೆ ಗ್ರಾಮದಲ್ಲಿ ಸಮಸ್ಯೆ ಬರ್ತದೆ ಸರ್. ಈಗ ಕೆಲವು ಈಗ ಹಿಂದೆ ಬಂದು ಕೆಲವು ಗ್ರಾಮದಲ್ಲಿ ಸಮಸ್ಯೆ ಬಂದಿತ್ತು, ಅದಕ್ಕೆ ಈಗ ಖರ್ಚು ಮಾಡಿ ಸಮಸ್ಯೆ ಬಗೆಹರಿತು, ಮತ್ತೆ ಬೇರೆ ಬೇರೆ ಹೊಸ ಗ್ರಾಮದಲ್ಲೂ ಸಮಸ್ಯೆ ಬರ್ತದೆ. ಆ ಥರ ಇದುವರೆಗೂ 15 ಫೈನಾನ್ಸ್ ದುಡ್ಡು ಖರ್ಚು ಮಾಡಿದ್ದೀವಿ ಸರ್.
ಎಲ್ಲ ಮುಗಿದೋಗಿರ್ತಾರೆ.
ಅದಕ್ಕೇನೋ
ಕೇಳೋಕ್ಕಾಗತ್ತೆ ನೀವು?
ಇಲ್ಲ ಸರ್, ಅದು ಕಂಪ್ಲೀಟ್ ಈಲ್ಡ್ ಡ್ರೈ ಆಗಿರುತ್ತೆ ಸರ್.
ಅಲ್ಲ ರೀ, ಜಿಯಾಲಜಿಸ್ಟು ಎಲ್ಲಿ ನೀರು ಬರ್ತದೆ ಅಂತ ಹೇಳ್ತಾರೆ. ನೀವು ಡ್ರಿಲ್ ಮಾಡಿರೋ ಬೋರ್ವೆಲ್ಲಲ್ಲಿ ನೀರೇ ಬರೋದಿಲ್ಲ ಅಂತ ಮೊದಲೇ ಹೆಂಗೆ ನೀವು ತೀರ್ಮಾನಕ್ಕೆ ಬರೋಕ್ಕಾಗುತ್ತೆ?
ಇಲ್ಲ ಸರ್, ಅದು ಸ್ಟ್ರಾಟಾದು ಫ್ರ್ಯಾಕ್ಚರ್ಸ್ ಇರ್ತಲ್ಲ ಸರ್, ಅದ್ರ ಮೇಲೆ ಇದು ಮಾಡಿರ್ತೀವಿ.
ಯಾರ ಮೇಲೆ?
ಫ್ರ್ಯಾಕ್ಚರ್ಸ್ ಅದ ಸೆಲೆಗಳು ಇರ್ತಲ್ಲ ಸರ್, ಅದು ಒಂದು ಸರ್ಟನ್ ಡೆಪ್ತಲ್ಲಿ ಇರುತ್ತೆ ಸರ್. ಆಮೇಲೆ ಫರ್ದರ್ ಹೋದ್ರೆ ಅದು ನೀರು ಸಿಗೋದಿಲ್ಲ ಸರ್.
ಎಷ್ಟು ಬೋರ್ವೆಲ್? 48. ಎಷ್ಟು ಬೋರ್ವೆಲ್ ಇದೆ ಈಗ ನೀವು ನೀರು ಕಡಿಮೆ ಆಗಿರೋದು?
48 ಗ್ರಾಮದಲ್ಲಿ 54 ಬೋರ್ವೆಲ್ ಅಲ್ಲೆಲ್ಲ ನೀರು ಕಡಿಮೆ ಆಗಿದೆ.
ಈಗ ಆಲ್ಟರ್ನೇಟಿವ್ ಹೊಸ ಬೋರ್ವೆಲ್ ಪ್ರಪೋಸ್ ಮಾಡಿದ್ದೀರಾ? ದುಡ್ಡಿದೆಯಾ ಇವ್ರಿಗೆ ಅದಕ್ಕೆಲ್ಲ?
ಸರ್, ಇವಾಗ ಒಂದು ಪ್ರಾಬ್ಲಮ್
ಖಾಸಗಿ
ಮೀಟಿಂಗ್ ಮಾಡಿ.
ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಆಲ್ರೆಡಿ ಫೈನಲೈಸ್.
ಯಪ್ಪ, ಈ ಹೊಸ ಬೋರ್ವೆಲ್ ಹಾಕೋದು ಅದು ಎರಡನೇ ಸಲ, ಮುಂದಕ್ಕೆ ನೋಡೋಣ.
ಹೌದು ಸರ್.
ಎಕ್ಸಿಸ್ಟಿಂಗ್ ಬೋರ್ವೆಲ್ ಈಗ ರೀಡ್ರಿಲ್ ಮಾಡೋಕ್ಕೆ, ಅವ್ರು ರೀಬೋರ್ ಮಾಡೋಕ್ಕೆ ಅವಕಾಶ ಇದೆಯಲ್ಲ ನಿಮಗೆ, ಮಾಡಿಸಿ ಅದನ್ನ.
ರೀಬೋರ್. ಹೌದು ಸರ್.
ಅವ್ರು ನೋಡಿ, ಅದನ್ನೇ ಹೊಸ ಬೋರ್ವೆಲ್ ತೆಗೆಯೋದು, ಅದನ್ನೇ ಆಳ ಮಾಡಿಸಿ.
ಆಯ್ತು ಸರ್.
ಮಾಡಿಸಿದ್ದೀರಾ ಇದುವರೆಗೆ?
ಈಗ ಇದುವರೆಗೆ ನಾವು 32 ಹೊಸ ಬೋರ್ ಕೊಡಿಸಿದ್ವಿ, 7 ರೀಬೋರ್ ಮಾಡಿಸಿದ್ವಿ, 7 ಬೋರ್ ಮಾಡಿಸಿದ್ವಿ, 7ರಲ್ಲಿ 7 ಮಾಡಿಸಿದ್ವಿ.
ಅದೇ ರೀಬೋರ್ ಮಾಡಿಸಿದ್ ಹೊಸ ಬೋರ್ವೆಲ್. ಅದೇ ಯಾಕೆ ಹೊಸ ಬೋರ್ವೆಲ್ಗೆ ಯಾಕೆ ಹೋಗ್ತೀವಿ? ಇರೋ ಬೋರ್ವೆಲ್, ಎಕ್ಸಿಸ್ಟಿಂಗ್ ಬೋರ್ವೆಲ್ ಯಾಕೆ ರೀಡ್ರಿಲ್ ಮಾಡಿ?
7ರಲ್ಲಿ 4 ಸಕ್ಸಸ್ ಆಗಿದೆ, 3 ಫೇಲ್ಯೂರ್ ಆಗಿದೆ. ರೀಬೋರ್ ಮಾಡಿಸಿದ್ವಿ.
ಆಗಲಿ ಆಗಲಿ.
ಗ್ರಾಮ ಪಂಚಾಯತಿನೇ 15 ಫೈನಾನ್ಸ್ ಮಾಡಿಸಿದ್ವಿ.
ಈಗ 40 ಎಕರೆಗೆ ಎಷ್ಟು ಪಂಚಾಯತ್ನಲ್ಲಿ ಬರುತ್ತೆ ಇದು?
A W sir, AW.
ಸ್ವಾಗತಿಸ್ತಾ SP madam ಅವರನ್ನು ಸಭೆಗೆ ಸ್ವಾಗತಿಸ್ತೇನೆ. ಹಾಗೂ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅಧಿಕಾರಿಗಳನ್ನು ಸಭೆಗೆ ಸ್ವಾಗತಿಸ್ತಾ ಸಭೆಯನ್ನು ನಡೆಸಿಕೊಡ್ಬೇಕು ಅಂತೇಳಿ ಮಾನ್ಯ ಅಧ್ಯಕ್ಷರಲ್ಲಿ ಕೇಳ್ಕೊಳ್ತೇನೆ.
ಈಗ ಎರಡು ಮುಖ್ಯವಾದ ವಿಚಾರಗಳು ಇವತ್ತು ರಿವ್ಯೂ ಮಾಡಬೇಕು ಅಂತ ನಾನು. ಒಂದು ಕುಡಿಯುವ ನೀರಿನ ಸಮಸ್ಯೆ ಎಲ್ಲೆಲ್ಲಿದೆ, ಮತ್ತೆ ಪತ್ರಿಕೆಗಳಲ್ಲಿ ವರದಿ ಆಗ್ತಾ ಇದೆ, ಕುಡಿಯುವ ನೀರಿನ ಸಮಸ್ಯೆ ಬಹಳ ಜಾಸ್ತಿ ಇದೆ ಚಾಮರಾಜನಗರ ಜಿಲ್ಲೆಯಲ್ಲಿ. ಮತ್ತೆ ಎರಡನೇದು, ಈಗ ದನಗಳಿಗೆ ರೋಗ ಬಂದಿರ್ತಕ್ಕಂಥದ್ರ ಬಗ್ಗೆ ವರದಿಯಾಗಿದೆ. ಎರಡು ಮಾಹಿತಿನ ಸಂಬಂಧಪಟ್ಟ ಇಲಾಖೆಯವರು ಕೊಡಬೇಕು. ಮೊದಲನೇದಾಗಿ ಕುಡಿಯೋ ನೀರಿನ ಸಮಸ್ಯೆ ಎಲ್ಲೆಲ್ಲಿ ಜಾಸ್ತಿ ಇದೆ ಅಂತ ಸ್ವಲ್ಪ ನೀವು ನಿಮ್ಮದು ಏನು ವಾಟರ್ ಸಪ್ಲೈ ಇಲ್ವಾ ಈಗ ಅಲ್ಲಿ?
ಸಮಸ್ಯೆ ಅಂದರೆ ಈಲ್ಡ್ ಕಡಿಮೆ ಆಗಿದೆ ಸರ್. ಈಗ ನೀರೀಗ ಫುಲ್ ಪ್ರೆಷರ್, ಅದನ್ನೇ ಈಗ ಹೇಳ್ಬೋದು, ಟೈಮಿಂಗ್ಸ್ ಕಡಿಮೆ ಮಾಡಿ ಮಾಡಿ.
ಈಲ್ಡ್ ಕಡಿಮೆ ಆಗಿರೋದಕ್ಕೆ ಏನು ಮಾಡಿದ್ದೀರಿ?